Hello, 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 voice ಕೇಳ್ತಾ ಉಂಟಾ? ಯಾರಾದರೂ ಮೆಸೇಜ್ ಮಾಡಿ ನನಗೆ ವಾಯ್ಸ್ ಕೇಳ್ತದೆ ಅಂತಾದರೆ. ಹಾಗಿದ್ರೆ ನಾನು ಮಾತಾಡ್ತೇನೆ, ಇಲ್ಲದ್ರೆ ನಾನು ಡಿಸ್ಕನೆಕ್ಟ್ ಮಾಡ್ತೇನೆ. ವಾಯ್ಸ್ ಕೇಳದಿದ್ದರೆ ನಾನು ಮಾತಾಡಿದ್ದು ಕೇಳೋದಿಲ್ಲಲ್ಲ. ವಾಯ್ಸ್ ಕೇಳ್ತದಾ? ಹಲೋ, ಹಲೋ, ಯಾರಾದರೂ ಮೆಸೇಜ್ ಮಾಡಿ ನನ್ನ ವಾಯ್ಸ್ ಕೇಳ್ತದೆ ಅಂತ. ಹಲೋ, ಯಾರಾದರೂ ಹಾಯ್ ಹಾಕಿ. ಹಲೋ, ಹಲೋ, ಯಾರಾದರೂ ಹಾಯ್ ಹಾಕಿ ನನ್ನ ಮ್ಯಾ ವಾಯ್ಸ್ ಕೇಳ್ತದಾ ಅಂತ. ಹಾಯ್, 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 ವಾಯ್ಸ್ ಕೇಳ್ತದಾ? ಹಾಯ್, ವಾಯ್ಸ್ ಕೇಳ್ತದಾ? ಹಲೋ, ಹಲೋ, ನಾನು ಮಾತಾಡೋದು ಕೇಳ್ತಾ ಉಂಟಾ? ಓಕೆ, ಎಲ್ರಿಗೂ ನಮಸ್ಕಾರ. ನಾನು ಹಲವು ದಿನದಿಂದ ಆನ್ಲೈನ್ ಬರಲಿಲ್ಲ, ಲೈವ್ ಬರಲಿಲ್ಲ, ಮತ್ತು ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಆಗ ನಾನು ಕನೆಕ್ಟ್ ಆಗಿದ್ದೆ, ಅದು ಮಾತಾಡಿದ್ದು ಕೇಳ್ತಿರ್ಲಿಲ್ಲ. ಓಕೆ, ಎಲ್ರಿಗೂ ನಮಸ್ಕಾರ. ಹಲೋ, ಕ್ಯಾ ನಾಮ್?
ಹಲೋ ಎಲ್ಲರಿಗೂ. Hi hi. ನನ್ನ ವಾಹಿನಿಗೆ ಬಂದಿರುವೆ ಅಂತ ಹೇಳಿದ್ರೆ, ಹಾಂ, ಈ ಲೈವಿಗೆ ಬಂದಿದ್ದೇನೆ ಅಂತ ಹೇಳ್ತಾ ಇದ್ದೀರಾ? Okay. Hi hi Mahesh Prabhu. ನನ್ನ ಹೆಸರು ರಮ್ಯಾ, ನಾನು ಮಂಗಳೂರಲ್ಲಿರೋದು. ನನ್ನ ಬಗ್ಗೆ ಡೀಟೇಲ್ ಎಲ್ಲ ಯೂಟ್ಯೂಬಲ್ಲಿದೆ. ಯೂಟ್ಯೂಬಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿಲ್ಲ, R N A Durga ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅದರಲ್ಲಿ ಮಾಡಿ ಅಪ್ಲೋಡ್ ಮಾಡಿದ ವೀಡಿಯೋಸ್ಗಳನ್ನೆಲ್ಲ ಚೆಕ್ ಮಾಡಿ. ಧನ್ಯವಾದಗಳು. ಬೆಂಬಲ, ಹಾಂ, ನನಗೆ ಆ್ಯಕ್ಚುಲಿ ನಾವು ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಿದರೆ ತುಂಬ ಬೆಂಬಲ ಸಿಗ್ತದೆ. ಟೈಮ್ ಇಲ್ಲ, I T ಕಂಪೆನಿಲಿ ಕೆಲಸ ಮಾಡ್ತಾ ಇದ್ದೇನೆ, ಹಾಗೆ ತುಂಬ ಮನೆಯಲ್ಲಿ ಕೆಲಸ ಇರ್ತದೆ, ಮಕ್ಕಳು ಸಣ್ಣವರು, ಹಾಗೆ ಎಲ್ಲ ನೋಡಿಕೊಂಡು ಕೆಲವೊಮ್ಮೆ ನಮಗೆ ಹಾಕಲಿಕ್ಕೆ ಆಗುವುದಿಲ್ಲ. ಇದು ಕೆಲವು ಕಾಣುವುದಿಲ್ಲ ನನಗೆ ಇದರಲ್ಲಿ ಫೈಲ್ಸಲ್ಲಿ. Okay, thank you.
ಎಲ್ರಿಗೂ ಅಂದರೆ ನಾಳೆ ಮಂಗಳೂರಿನಲ್ಲಿ ಇರುವವರಿಗೆ ನಾಳೆ ಇದಿದೆ ಎಂತ ಅಂತ ಹೇಳಿದರೆ, ಮಂಗಳೂರಲ್ಲಿ ಕಂಬಳ ಇದೆ. ಯಾರಿಗೆಲ್ಲ ಕಂಬಳಕ್ಕೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಬನ್ನಿ. ಯಾಕಂದರೆ ಅದೊಂದು ನಮ್ಮ ಕಲೆ ಸಂಸ್ಕೃತಿ ಅಂತ ಹೇಳ್ತಾರಲ್ಲ ಹಾಗೆ. ಅದಕ್ಕೆ ನಾವು ನೋಡಬೇಕು, ಅದನ್ನು ಮಕ್ಕಳಿಗೆಲ್ಲ ತೋರಿಸಬೇಕು, ಮತ್ತು ಅವರು ಮಾಡ್ತಾರಲ್ಲ ಅದನ್ನು ನಾವು ನೋಡಿ ಆನಂದಿಸಬೇಕು ಅಂತ ಹೇಳಿ ಅವರು ನಾಳೆ ಇಟ್ಟಿದ್ದಾರೆ ಇದನ್ನು. ಮಂಗಳೂರಲ್ಲಿ ಬ್ರಿಜೇಶ್ ಚೌಟ ಅವರ ವತಿಯಿಂದ ಇದು ನಡೀತಾ ಇದೆ ಗೋಲ್ಡ್ ಫಿಂಚ್ನಲ್ಲಿ. ಹಾಗೆ ನಿನ್ನೆ ನಿನ್ನೆನೂ ಅಲ್ಲಿ ಒಂದು ಪ್ರೋಗ್ರಾಮ್ ಆಗಿತ್ತು, ನಾನು ಅಟೆಂಡ್ ಆಗಿದ್ದೆ. ಅದು ಪ್ರಕಾಶ್ ಶೆಟ್ಟಿಯವರ ನೆರವು ಅನ್ನುವಂಥ ಒಂದು ಪ್ರೋಗ್ರಾಮ್. ಅದರಲ್ಲಿ ಅವರು ಹಲವಾರು ಜನರಿಗೆ ಹೆಲ್ಪ್ ಆಗಿದ್ದಾರೆ. ಯಾಕಂತ ಹೇಳಿದರೆ ಕೆಲವರು ಹೆಲ್ತ್ ಇಶ್ಯೂ ಅಲ್ಲಿದ್ದಾರೆ, ಕೆಲವರು ಎಜುಕೇಷನ್ನ ವಿಷಯದಲ್ಲಿ ಆಗಿರ್ಬೋದು, ಅಥವಾ ತುಂಬ ಏಜ್ಡ್ನವರಿಗೆ ಎಲ್ರಿಗೆ ಅವರು ಹೆಲ್ಪ್ ಮಾಡಿದ್ದಾರೆ. ಯಾರು ಇದ್ದವರು ತಮ್ಮ ಹಣವನ್ನು ಇನ್ನೊಬ್ಬರಿಗೆ ಕೊಡುವುದಿಲ್ಲ, ಹಾಗಿರುವಾಗ ಅವರು ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದೊಂದು ತುಂಬ ಒಳ್ಳೆಯ ವಿಷಯ ಅಂತ ಹೇಳಬೇಕು. ಮತ್ತು ಬಾರ್ಬರ ಬಾರ್ಬರ ಅಂದರೆ ಎಂತ? ಮಹೇಶ್ ಪ್ರಭು. ಮರೆಯಲ್ಲಿ ಇರುವ ಜನರೇ ದಯವಿಟ್ಟು ನೇರ ಪ್ರಸಾರಕ್ಕೆ ಬಂದು ಮೆಚ್ಚುಗೆ ಕೊಡಿ. ಅವರು ಮರೆಯಲ್ಲಿದ್ದರೆ ತೊಂದರೆ ಇಲ್ಲ, ಕೇಳ್ತಾ ಇದ್ರೆ ಸಾಕು. Like done, okay, thank you. ಯಾರೆಲ್ಲ ಲೈವ್ ಅಲ್ಲಿ ಮೆಸೇಜ್ ಮಾಡ್ತಿದ್ದೀರ ಅವರಿಗೆಲ್ಲ thank you. ಮತ್ತು ಇವತ್ತು ನನಗೆ ಆ್ಯಕ್ಚುಲಿ ಲೀವ್, ಕೆಲಸಕ್ಕೆ ರಜೆ ನನಗೆ, ಸಂಜೆ ಸಂಡೇ ವರ್ಕಿಂಗ್, ಹಾಗಾಗಿ ನಾನು ಲೈವ್ ಬಂದಿದ್ದೇನೆ. ಆದಷ್ಟು ಜನರಿಗೆ ನಿಮ್ಮಲ್ಲಿ ಏನಾದರೂ ಹೆಲ್ಪ್ ಮಾಡುವಂಥ ಒಂದು ಅಭಿಮಾನ ಇದ್ದರೆ ಹೆಲ್ಪ್ ಮಾಡಿ. ನಮ್ಮಿಂದ ಎಷ್ಟು ಜನರಿಗೆ ಹೆಲ್ಪ್ ಆಗ್ತದೆ ಅದನ್ನು ನಾವು ಟ್ರೈ ಮಾಡಬೇಕು ಹೆಲ್ಪ್ ಮಾಡಲಿಕ್ಕೆ. ಹಾಗೆ ಕೆಲವೊಮ್ಮೆ ಕೆ ಕೆಲಸ ಕೆಲಸ ಅಂತ ಹೇಳಿ ಕೆಲವರು ಯಾವುದೇ ಒಂದು ಪ್ರೋಗ್ರಾಮಿಗೆ ಹೋಗುವುದಿಲ್ಲ, ಅಲ್ಲಿ ಹೆಲ್ಪ್ ಮಾಡೋದಿಲ್ಲ. ಅಂಥವರು ಸ್ವಲ್ಪ ಟೈಮ್ ಕೊಟ್ಟು ಸೋಷಲ್ ವರ್ಕ್ ಸಹ ಮಾಡಿ, ಅದರಿಂದ ಜನರಿಗೆ ತುಂಬ ಹೆಲ್ಪ್ ಆಗ್ತದೆ. ಇನ್ನೊಂದೇನು ಅಂತ ಹೇಳಿದರೆ, ಈಗ ಎಲ್ಲಿ ನೋಡಿದರೂ ಸಹ Bigg Boss Bigg Boss Bigg Boss ಅಂತ ಮಾತಾಡ್ತಾ ಇರ್ತಾರೆ. ಯಾವುದೇ ಇನ್ಸ್ಟಾಗ್ರಾಮಲ್ಲಿರ್ಬೋದು ಅಥವಾ ಇನ್ಸ್ಟಾಗ್ರಾಮಲ್ಲಿ ಮತ್ತು ಶಾರ್ಟ್ಸಲ್ಲಿ ಮತ್ತು ಇದು ಯೂಟ್ಯೂಬ್ ಶಾರ್ಟ್ಸಲ್ಲಿ ಎಲ್ಲ ಕೇಳ್ತಾ ಇರ್ತಾರೆ, ಹೇ ಬಿಗ್ ಬಾಸ್ ನೋಡ್ತೀರಾ, ಅವರಿಗೆ ಸಪೋರ್ಟ್ ಮಾಡಿ, ಇವರಿಗೆ ಸಪೋರ್ಟ್ ಮಾಡಿ ಅಂತ. ಯಾರಿಗೂ ಹಾಯ್ ಹಾಯ್, ನಾನು ಚೆನ್ನಾಗಿದ್ದೇನೆ ಮಂಜು ಅವರೇ, ಮಹೇಶ್ ಪ್ರಭು ಅವರೇ. Which help Ramya? ನೀವು ಯಾವುದೇ ಹೆಲ್ಪ್ ಸಹ ಮಾಡ್ಬೋದು, ನಿಮ್ಮ ಕೈಯಲ್ಲಿ ಎಂತೆಲ್ಲ ಹೆಲ್ಪ್ ಮಾಡಲಿಕ್ಕಾಗ್ತದೆ ಜನರಿಗೆ ಅದನ್ನ ಹೆಲ್ಪ್ ಮಾಡಿ. ಅದು ನಾನು ಹೇಳಬೇಕಂತಿಲ್ಲ, ಹೆಲ್ಪ್ ಅಂತ ಹೇಳಿದರೆ ನಮ್ಮ ಕೈಯಲ್ಲಿ, ನಮ್ಮ ನಮ್ಮ ಸೈಡಲ್ಲಿ ನಮ್ಮ ಜನರಿಗೆ, ನಮ್ಮ ಊರಿನವರಿಗೆ ಏನು ಹೆಲ್ಪ್ ಮಾಡಲಿಕ್ಕಾಗ್ತದೆ ಅದನ್ನು ಮಾಡಿ. ಮಹೇಶ್ ಪ್ರಭು ಅವರೇ, ನಾನು ಆ ಹೆಲ್ಪ್ ಈ ಹೆಲ್ಪ್ ಅಂತ ಹೇಳ್ತಾ ಇಲ್ಲ, ಯಾವುದೇ ಹೆಲ್ಪನ್ನು ಸಹ ನಾವು ಮಾಡ್ಬೋದು ಜನರಿಗೆ. ಹಾಗೆ ಹಲವಾರು ಕಡೆಯಲ್ಲಿ ರೋಡ್ಗಳು ಸರಿ ಇರುವುದಿಲ್ಲ, ನಮ್ಮ ನಮ್ಮ ಮನೆಯಲ್ಲೇ ಮನೆ ಹತ್ತಿರದ ರೋಡ್ಗಳೇ ಸರಿ ಇರುವುದಿಲ್ಲ. ನಮಗೆ ಟೈಮ್ ಇದ್ದಾಗ ಅದನ್ನು ಸಹ ಫಿಲ್ ಮಾಡ್ಬೋದು, ಅದು ಸಹ ಒಂದು ಹೆಲ್ಪೇ. ಯಾಕಂತ ಹೇಳಿದರೆ ರಾತ್ರಿ ಹೋಗುವಾಗ ಎಷ್ಟೋ ಜನ ಗಾಡಿಯ ಅದು ಇದಕ್ಕೆ ಹೊಂಡಕ್ಕೆ ಬಿದ್ದು ಎಷ್ಟೆಷ್ಟು ಪ್ರಾಬ್ಲಮ್ ಆದವರು ಇದ್ದಾರೆ, ಅದು ಒಂದು ಹೆಲ್ಪೇ ಅಂತ ಹೇಳ್ಬೋದು. ಹಾಗೆ ನಾನು ಆದಷ್ಟು ಬೇರೆ ಬೇರೆ ಪ್ರೋಗ್ರಾಮ್ಗಳಲ್ಲಿ ಅಟೆಂಡ್ ಆಗ್ತೇನೆ. Thank you. ಯಾರು ಏನು ಕ್ವಶನ್ ಕೇಳೋದಿಲ್ಲ, ನನಗೆ ಎಂತ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಲೈವಲ್ಲಿ. ಮತ್ತು ಹೆಚ್ಚಿನವರು ಈಗ ಈ ಸೋಷಿಯಲ್ ಮೀಡಿಯಾ ಥ್ರೂ ನಮಗೆಲ್ಲ ತುಂಬ ವಿಷಯಗಳು ಗೊತ್ತಾಗ್ತಾ ಇರ್ತವೆ. ಯಾಕಂತೇಳಿದರೆ ನನ್ನ ಮೇಡಮ್ ನನಗೆ ಇನ್ನೂ ಮದುವೆ ಆಗಿಲ್ಲ, ಯಾವುದಾದ್ರೂ ಹುಡುಗ ನೋಡಿ ಕೊಡಿ ಮೇಡಮ್. ಹುಡುಗಿ ನೋಡೋ ವಿಷಯದಲ್ಲಿ ನಾನು ಹೇಳಬೇಡಿ, ನನ್ನ ಹತ್ರ ಹೇಳಬೇಡಿ. ಯಾಕಂತ ಹೇಳಿದರೆ ಹುಡುಗಿ ನೋಡಲಿಕ್ಕೆ ಇದು ಮ್ಯಾರೇಜ್ ಬ್ಯೂರೋ ಅಲ್ಲ. ಮತ್ತು ಈಗ ಹುಡುಗಿ ನೋಡುವುದು ಅಂತ ಹೇಳಿದರೆ ಭಾರಿ ಕಷ್ಟ. ಒಂದು ಟೈಮ್ ಇತ್ತು, ಆಗ ತುಂಬ ಡೌರಿ ಕೊಡಲಿಕ್ಕೆಲ್ಲ ಇರ್ತಿತ್ತು. ಆಗ ಹೆಣ್ಣಿನ ಕಡೆಯವರಿಗೆ ಮದುವೆ ಮಾಡೋದಂದರೆ ಒಂದು ದೊಡ್ಡ ಹೆಡ್ಡೇಕ್ ಆಗಿತ್ತು. ಈಗ ನೀವು ಕೇಳಿದ ಕ್ವಶನಿಗೆ ನಾನು ಆನ್ಸರ್ ಮಾಡ್ತಾ ಇದ್ದೇನೆ. ಈಗ ಹುಡುಗಿಯರು ತುಂಬ ಕಡಿಮೆ ಆಗಿದ್ದಾರೆ ಮತ್ತು ತುಂಬ ಎಜುಕೇಟೆಡ್ ಗರ್ಲ್ಸ್ ಇದ್ದಾರೆ, ಯಾರು ಸ್ಯಾಕ್ರಿಫೈಸ್ ಮಾಡೋದಿಲ್ಲ. ಯಾಕಂತ ಹೇಳಿದರೆ ಈಗ ಹುಡುಗರೇ ಸ್ವಲ್ಪ ತಗ್ಬೇಕಾಗ್ತದೆ.
ಅಲ್ವಾ? ಯಾಕಂತ ಹೇಳಿದರೆ ಎಲ್ಲರೂ ಕಲ್ತವರೇ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಯಾವುದ್ರಲ್ಲಾದರೂ ನೀವು ಹಾಕಿ, ಮದುವೆಗೆ ಹುಡುಗಿ ಬೇಕು ಅಂತ ಹೇಳಿ. ಯಾಕೆಂದರೆ ಈಗ ಹುಡುಗಿ ಅವರವರ ಕಾಸ್ಟಿದು ಹುಡುಗಿ ಸಿಗುವುದು ತುಂಬ ಕಷ್ಟ ಆಗಿದೆ. Number two question. S, ಹೇಳಿ ಮಹೇಶ್ ಪ್ರಭು ಅವರೇ. ಮಂಜು ಅವರಿಗೆ ಮದುವೆ ಆಗಲಿಲ್ಲ ಅಂತೆ. ಅವರಿಗೆ ಯಾರಾದರೂ ಹೆಲ್ಪ್ ಮಾಡುವವರಿದ್ದರೆ ಮಾಡಿ. ಯಾಕಂತೇಳಿದರೆ ಮಂಜು ಅವರೇ, ನಿಮ್ಮ ಡೀಟೇಲನ್ನು ನೀವು ಹಾಕಿ ಇಲ್ಲಿ ಪೇಸ್ಟ್ ಮಾಡಿ, ನಮಗೆ ಹೇಗೆ ಗೊತ್ತಿರ್ತದೆ? ಡೈರೆಕ್ಟಾಗಿ ಒಂದು ಹುಡುಗಿ ಹುಡುಕಿ ಅಂತ ಹೇಳಿದರೆ ಯಾರು ಹುಡುಕಿ ಕೊಡ್ತಾರೆ? ನೀವು ಕರೆಕ್ಟಾಗಿ ಹಾಕಬೇಕಲ್ವಾ? ನೀವು ಯಾರು ಏನು ಅಂತ ಗೊತ್ತಿಲ್ಲದೆ ಹುಡುಗಿ ಕೊಡ್ತಾರಾ? ಏರ್ನ ಏಜ್ ಏರೇರ್ನ ಏರೇನ ಏಜ್ ಕೇನೊಂದುಲ್ಲ ರೀ? ಮಂಜು ಅರ್ನ ಏಜ್ ಕೇನೊಂದುಲ್ಲರ ಅತ್ತು ಏರ್ನ ಲೈವ್ ಮಲ್ಪುನಕ್ಲೆನ ಏಜ್ ಕೇನೊಂದುಲ್ಲರ? ಏರಿಗ್ ಪೂರ ತುಳು ಬರ್ಪುಂಡು ಪನ್ಲೆ. ತುಳು ಏರಿಗ್ ಪೂರ ಪಾತೆರೆ ಬೋಡು? ತುಳುಲ ಪಾತೆರ್ವೆ ಯಾನ್, <laughs> ಬಟ್ ಎನ್ನ ಚಾನೆಲ್ ಕನ್ನಡ. ಹಾಯ್ ಸೀಮಾ. ದಾದ ಎಂಕ್ ಎನ್ನ ಏಜಾ? ಎನ್ನ ಏಜ್ ಪತೊಂದಾರ ದಾದ ಆರೆ ಉಂಡು. ಹುಡುಗಿಯರದ್ದು ಏಜ್ ಕೇಳಬಾರ್ದಂತೆ, ಮತ್ತೆ ಹುಡುಗರದ್ದು ಜಾಬ್ ಕೇಳಬಾರ್ದಂತೆ. ಅಲ್ವಾ? ಹುಡುಗರಿಗೆ ಯಾವ ಜಾಬ್ ಯಾವ ಜಾಬ್ ಅಂತ ಯಾರು ಸಹ ಕೇಳಲಿಕ್ಕೆ ಹೋಗ್ಬಾರ್ದಂತೆ. ಹುಡುಗಿಯರಿಗೆ ಎಷ್ಟು ಏಜ್ ಎಷ್ಟು ಏಜ್ ಅಂತ ಕೇಳಬಾರ್ದಂತೆ. ಈಗ ಏಜ್ ಎಲ್ಲ ಏನಿದೆ, ಸುಮ್ಮನೆ. ಇಪ್ಪತ್ತೈದು ವರ್ಷದವರು ಸಹ ಮಕ್ಕಳು ಇವತ್ತಿದ್ರೆ ನಾಳೆ ಇಲ್ಲ. ಅದಕ್ಕಿಂತ ಎಪ್ಪತ್ತು ವರ್ಷದವರು, ಎಂಬತ್ತು ವರ್ಷದವರು ಚೆನ್ನಾಗಿ ಬದುಕ್ತಾ ಇದ್ದಾರೆ ಅಲ್ವಾ? ನಮಗೆ ಮನೆಯಲ್ಲಿ ಕುತ್ಕೊಂಡು ಗೊತ್ತಾಗುದಿಲ್ಲ. ಒಂದೊಂದು ಹಾಸ್ಪಿಟ್ಲಿಗೆ ಹೋದರೆ ಗೊತ್ತಾಗ್ತದೆ, ಅಲ್ಲಿ ಯಾವ ಯಾವ ಟೈಪಿನ ಡಿಸೀಸಲ್ಲಿ ಜನರು ಬಳಲ್ತಾ ಇರ್ತಾರೆ, ಮೂವತ್ತು ವರ್ಷದವರು, ಮೂವತ್ತೈದು ವರ್ಷದವರು ಎಲ್ಲ.
ಯಾರಿಗೆಲ್ಲ ಲೈವ್ ಇಷ್ಟ ಆಗಿದೆ ತಮ್ ಕೊಡಿ. ಓಕೆ, ಎಲ್ಲರೂ ತಮ್ ಕೊಡಿ. ಯಾರಿಗೆಲ್ಲ ಲೈವ್ ಬಂದದಕ್ಕೆ ಇಷ್ಟ ಆಗಿದೆ ಅವರು. ಹಾಯ್. ಏನು ಹೇಳ್ತಾ ಇದ್ದೀರಾ ಮಹೇಶ್ ಪ್ರಭು ಅವರೇ? ಮಾತು ಬರಿತಾ ಇದ್ದೀರಾ, ಬರಿತಾ ಇದ್ದೀರಾ, ಏನು ಹೇಳ್ತಾ ಇದ್ದೀರಾ? ಕ್ಲಿಯರ್ ಆಗಿ ಒಂದೇ ಸೆಂಟೆನ್ಸಲ್ಲಿ ಹಾಕಿ. ಮತ್ತು ಯಾರಿಗಾದ್ರು ಏನಾದರೂ ಹೇಳಲಿಕ್ಕಿದ್ರೆ ನಾಳೆ ನಾನು ಲೈವ್ ಬರ್ತೇನೆ. ಇವತ್ತಿಗೆ ಇಲ್ಲಿಗೆ ಗುಡ್ ನೈಟ್ ಹೇಳ್ತೇನೆ ಎಲ್ರಿಗೂ. ಹಾಗೆ ಎಲ್ರಿಗೂ ಶುಭರಾತ್ರಿ, ಎಂಜಾಯ್ ಮಾಡಿ. ನಾಳೆ ಪುನಃ ಲೈವ್ ಬರ್ತೇನೆ. ಬಾಯ್ ಬಾಯ್. ಹಾಯ್ ಸಲೀಮ್ರವರೇ, ನಾನು ಬಾಯ್ ಹೇಳುವಾಗ ನೀವು ಹಾಯ್ ಅಂತ ಹಾಕಿದ್ದೀರಾ.
ಬಾಯ್ ಬಾಯ್ ಎಲ್ರಿಗೂ, ಗುಡ್ ನೈಟ್.